दर्द दे चुके दिल के बदली सनम, दर्द के दे चुके दे चुके दे चुके दिल दर्द दे चुके दे चुके दे चुके दिल दर्द दे चुके।
ಏ ಬರ್ಲಿಕ್ಕೆ ಆಕಿನ್ ಕೊಡ ನೋಡಿ ಆಡ್ಬೇಕು. ಏನು ಕೊಡ ಏನು ಕೊಡವ್ವ
ಹುಬ್ಬಳ್ಳಿ ಮಾಟ ಎಂತ ಚಂದುಳಿ ಕೊಡವ, ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂತ ಚಂದುಳಿ ಕೊಡವ. ತಿಕ್ಕಿಲ್ಲ ತೊಳದಿಲ್ಲ ತಳತಳ ಹೊಳಿತೈತಿ, ತಿಕ್ಕಿಲ್ಲ ತೊಳದಿಲ್ಲ ತಳತಳ ಹೊಳಿತೈತಿ ಎಂತ ಚಂದುಳಿ ಕೊಡವ. ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂತ ಚಂದುಳಿ ಕೊಡವ.
ಗಡ್ಬಡ್ಸಿ ನಾನ ಮಾರಾಕ ನಡ್ದ್ರ, ಗಡ್ಬಡ್ಸಿ ನಾನ ಮಾರಾಕ ನಡ್ದ್ರ, ನೋಡ್ತಾನೋ ನಾಟಕ್ ಬಾಬಾ ನನ್ನ, ನೋಡ್ತಾನೋ ನಾಟಕ್ ಬಾಬಾ, ನೋಡ್ತಾನೋ ನಾಟಕ್ ಬಾಬಾ ನನ್ನ, ನೋಡ್ತಾನೋ ನಾಟಕ್ ಬಾಬಾ. ಕಾಮಾವ ಜೈಲ ಉಸಿರ ಜೈಲ, ಕಾಮಾವ ಜೈಲ ಉಸಿರ ಜೈಲ, ಬಗತೈ ರಿಕ್ಷಾವಲ ವಟಮದಿ ಬಗತೈ ರಿಕ್ಷಾವಲ, ಬಗತೈ ರಿಕ್ಷಾವಲ ವಟಮದಿ ಬಗತೈ ರಿಕ್ಷಾವಲ.
ನೀ ನೀರಿಗೆ ಬಾರ, ನೀ ನೀರಿಗೆ ಬಾರ ಚನ್ನಿ ನಿನಗೆ ಹಿಡ್ಕೊಂಡು, ನೀ ನೀರಿಗೆ ಬಾರ ಚನ್ನಿ ನಿನಗೆ ಹಿಡ್ಕೊಂಡು, ನಾ ನೋಡಕ್ ಬರ್ತೀನಿ ನಿನ್ನ, ನಾ ನೋಡಕ್ ಬರ್ತೀನಿ ನಿನ್ನ ಮನ ಕರ್ಕೊಂಡು.
ಹಬ್ಬದ ನೋವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಹಬ್ಬದ ನೋವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಮರಿದಂಗ ನಿನ ಕೈ ಮ್ಯಾಗ ನನ್ನ ಹೆಸರ ಬರ್ತೇನ, ಮರಿದಂಗ ನಿನ ಕೈ ಮ್ಯಾಗ ನನ್ನ ಹೆಸರ ಬರ್ತೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ತರ್ತೇನ, ನಿನ್ನ ಚಿಂತ್ಯಾಗ ಅನ್ನದಗಳ ಮುಟ್ಟಿಲ್ಲೋ ನಾನ.
ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗ ನೆಟ್ಟಗ ಮಾಡಿದ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿನ ಆಗಿನ ನಾ ದೂರ, ನಿನ್ನ ಸಲುವಾಗಿ ತಂದೆ ತಾಯಿನ ಆಗಿನ ನಾ ದೂರ. ಕನಸಿನಾಗ ಕರೆದಂಗ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋದರೆ ನಗ ಮಾಡಿದ ಸಂಸಾರ.
ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಏ ಮೊಬೈಲ್ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ, ಏ ಮೊಬೈಲ್ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ತುಂಬದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ಸೇರಿ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ನಮ್ಮೋಡುಗೆ ಮಸ್ತರ ಪೀಸ ನಿನ್ನ ನೋಡಿ ಯಾಕೆ ಸುಸ್ತ, ನಮ್ಮೋಡುಗೆ ಮಸ್ತರ ಪೀಸ ನಿನ್ನ ನೋಡಿ ಯಾಕೆ ಸುಸ್ತ. ಹೇ ನನ್ನ ನಿನ್ನ ಸುದ್ದಿ ಪೂರ ರೊಕ್ಕ ಆಗೈತಿ, ನಿಮ್ಮ ಮಂದಿ ಕಡಿಯಗ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ರೊಕ್ಕ ಆಗೈತಿ, ನಿಮ್ಮ ಮಂದಿ ಕಡಿಯಗ ನನ್ನ ಬೆನ್ನ ಹತ್ತೈತಿ.
ಏನು ಕೊಡ ಏನು ಕೊಡವ್ವ,
ಹಾ ಬರ್ಲಿ ನಮ್ಮ, ಬರ್ಲಿ ಬರ್ಲಿ.
ಏನು ಕೊಡ ಏನು ಕೊಡವ್ವ, ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ್ವ.
ನೀನಂತ ಚಂದುಳಿ ಬಡವ, ಏನು ಬಡ ಏನು ಬಡವ, ಹುಬ್ಬಳ್ಳಿ ಮಾಟ ಚಂದುಳಿ ಬಡವ. ತಿಕ್ಕಿಲ್ಲ ತೊಳೆದಿಲ್ಲ ತಳ ಹೊರತೈತಿ, ಚವಿಲ್ಲ ಕಮಲ ಧೀರೆ ಧೀರೆ ಬಿತ್ತೈತಿ.
ಲೇ ಯಾಕೋ ಸುಧಾಮ, ಅಲ್ಲ ನಾ ಕೊಡ ಹೊತ್ತು ಬರೋದು ನೋಡಿ ನನ್ ಕೊಡದ್ ಮೇಲೆ ಹಾಡ ಹಾಡಾಕತ್ತಿಯಲ್ಲ, ಮತ್ತ ಬ್ಯಾರೆ ಯಾವ್ದು ಹಾಡ ಸಿಕ್ಕಿಲ್ಲ ನಿನಗ ಹಾಡಾಕ?
ಯಾಕ ನಿನಗೆ ಹ್ಯಾಂಗ ಕಾಣ್ಸಕತ್ತದ ಮೈಯಾಗ? ಮುಂಜಾನೆ ಎದ್ದು ನಿನಗೆ ಜಗಳ ಸಿಕ್ಕಿಲ್ಲನು? ಆ ನಮ್ಮ ಪಾಡಿಗೆ ನಾವು ಹಾಡ ಹಾಡಿದ್ರ ನಿಂದೇನು ಹೋಗ್ತದ ಗಂಟ?
ಅದ ನನ್ ಕೊಡದ ಮೇಲೆ ಯಾಕೆ ಹಾಡ ಹಾಡಾಕತ್ತಿ, ಬ್ಯಾರೆ ಹಾಡ ಸಿಕ್ಕಿಲ್ಲ ನಿನಗ?
ನಾವು ಶಿಶುನಾಳ್ ಸರ್ಪಂಚರು ಶಿಶು ಮಕ್ಕಳು, ನಾವು ಅದಕ್ಕೆ ಅವ್ರ ಹಾಡ ನೆನಪಿಗೆ ಬತ್ತು ಹಾಡ ಹಾಡ್ಕೋತ ಬಂದೇವ್ ನೋಡು.
ಅಲ್ಲ ನಾ ಹಾಡಂದ್ರ ಹಾಡಾಕ, ಬಿಡು ಅಂದ್ರ ಬಿಡಾಕ, ನೀ ಏನ್ ನನಗ್ ಸಂಬಂಧಿಕೇನ? ಸರಿ ಹೋಗ ಕಡೆ, ಯಾಕಂದ್ರ ಹೋಗ್ ಹಾಳಾಗ್ ಹೋಗ ಕಡೆ.
ಏ ಏನ್ ಸಂಬಂಧ ಏನ್ ಸಂಬಂಧ ಅಂತ ಕೇಳ್ತಿಲ್ಲ. ಕಸ ಕಸ ನಿಮ್ಮ ಅಪ್ಪನ ಅಕ್ಕನ ಮಗನ ಹೋಗ ಬುಬ್ಣಿ ಹೋಗು, ನಿನ್ನಂತ ಹುಡುಗ್ಯಾರ ನನಗೆ 108ವ.
ಹಾ ಅಯ್ಯಯ್ಯ, ಬಹಳ ಚಲವ ಚಂದ್ರಾಮ, ಮುಖ ನೋಡ್ಕೊಂಡೆ ಏನ ಕನ್ನಡಾಗ ಹಣಮಪ್ಪನ ಮುಖ ಆಗೇತಿ.
ಏ ಬುಬ್ಣಿ ಹಳ ಬುಬ್ಣಿ, ಹನುಮಪ್ಪ ಅಂದ್ರ ಅಟ್ಟ ಕೀಳಾಗಿ ಕಾಣಬೇಡ.
ಮಾಡು.
ತಲಿ ಕೆಡಬಾರ್ದು, ಕೆಡ್ತಂದ್ರ ರಾವಣನ ರಾಜ್ಯನೇ ಸುಟ್ಟು ತೆಗ್ದನವ.
ಏ ನಾಗವಲ್ಲಿ.
ಮುಂಜಾನೆ ಅದು ಕೂಡಲೇನೆ ಹನುಮಪ್ಪನ ಮಾರಿ ನೋಡ್ಲಿಕ್ ಬರ್ತೀಯಲ್ಲ.
ಅಯ್ಯಯ್ಯೋ ನನ್ನ ಮಾರಾಯ, ಅಲ್ಲ ನಿನ್ನ ಪುರಾಣ ನನಗ ಬೇಕಾಗಿಲ್ಲ.
ಎಷ್ಟ್ ಚಂದ ಇದೀಯ,
ದಾರಿ ಬಿಡ್ತೀಯೋ ಏನ್ ಇಲ್ಲ?
ಬಿಡಲ್ಲ ಅಂದ್ರ ಏನ್ ಮಾಡ್ತಿ?
ಎಷ್ಟ್ ಚಂದ ಇದೀಯ.
ನಿತ್ ಲಪ್ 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 ಹೊಯ್ಕೊಂಡ್ ಮಂದಿನ ಕೂಡಿಸ್ತೀನಿ, ನಿನ್ನ ಮರ್ಯಾದಿನ ತೆಗಿತೀನಿ.
ಹೊಯ್ಕೋ ಹೊಯ್ಕೊಲ್ಕ ಯಾರು ಬೇಡ ಅಂದಾರ ನಿನಗ?
ಮೇಡಮ್ ಮಾರ
ಯಾರ ಕೇಳಿದ್ರ ಅಂದ್ರ ನನ್ನ ಹೆಣ್ ತೆಗಕ್ಕೆದಾಡ್ರಿ ಅಂತ ಹೇಳ್ತೀನಿ.
ಒಂದ ಚಡ್ಡಿ.
ಬೇಡ ಬೇಡ, ನನ್ನ ಹತ್ರ ಬರ್ಬೇಡ, ಹೊಯ್ಕೋತೀನ.
I love you ಬಿಡ್ತೀನಿ ನೋಡು.
ಬರ್ಬೇಡ, ನನ್ನ ಹತ್ರ ಬರ್ಬೇಡ, ಹೊಯ್ಕೋತೀನಿ ನೋಡ್ ಮತ್ತ.
ಚಂದ ಜಾಡ.
ಹೊಯ್ಕೋ ಹೊಯ್ಕೋ ಹೊಯ್ಕೊಲ್ಕ ಯಾರು ಬೇಡ ಅಂದಾರ? ಒಂದ್ ಸಲ I love you ಅಂತೇಳಿ ಕಿಸ್ ಕೊಡು, ಬಿಡ್ತೀನಿ ನೋಡು.
ಅಲ್ರಿ, ಇದೇ ಅಂತ ಬಾಡ್ಯಾನ ಮಗ ನನಗ್ ಗಂಟು ಬಿತ್ತಂತೀನಿ. ಎತ್ತಾಗ ಹೋದ್ರ ಆ ಪಾಂಡ್ಯ ಬರ್ತಾನ, ಇತ್ತಾಗ ಹೋದ್ರ ಈ ಕಲ್ಯ ಬರ್ತಾನ. ನನಗಂತೂ ಸಾಕ್ ಸಾಕ್ ಹೋಗೇ ಬಿಟ್ಟದ್ ನೋಡಪ್ಪ ಇದ್ರ ಕಾಲಾಗಂತೀನಿ.
ಎಲೆ ಧರ್ಮದ್ರೋಹಿ, ಅಬಲೆಯಾದ ಹೆಣ್ಣಿಗೆ ತೊಂದರೆ ಕೊಡಲು ಬಂದಿರು ನೀನಾರು?
ಯಪ್ಪ ಸಾಹೇಬ್ರ, ನಾಯಕ ಅಕ್ಕಿಗೆ ತೊಂದರೆ ಕೊಡ್ರಿ. ಅಕ್ಕಿಗೆ ನಾ ಹೆಣ್ ತೆಗವತ್ತೀನ್ರಿ, ಮುಂದ ಗಂಡ ಆಗವತ್ತೀನ್ರಿ.
ಹೌದೇನಾ ಮಗಳೇ, ಇವ ಹೇಳ್ತಿರೋದು ನಿಜವೇ?
ಮಗಳ ಯಪ್ಪ ಯಪ್ಪ ಬಾ ಯಪ್ಪ. ಇಲ್ರಿ ಯಪ್ಪರ, ಈ ಬಾಡ್ಯನ ಮಗ ಸುಳ್ಳು ಹೇಳ್ತಾನ. ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ಇಲ್ಲಿ ನನ್ನ ಕೊಳ್ಳಾಗ ತಾಳಿನೂ ಇಲ್ಲ, ಕಾಲಾಗ ಕಾಲುಂಗ್ರನೂ ಇಲ್ಲ.
ಹಾ
ಇವ ಎಲ್ಲ ಸುಳ್ಳು ಹೇಳತ್ತನ್ರಿ ಈ ಬಾಡ್ಯನ ಮಗ.
ಸುಳ್ಳು ಹೇಳಬೇಡ ಮಗಳೇ, ಇವ ಕೊಡುತ್ತಿರುವ ಕಾಟಕ್ಕೆ ಹೀಗೆ ಹೇಳ್ತಿರುವೆಯಾ?
ಹಿಂಗ ಹೇಳ್ರಿ ಸ್ವಾಮಿಗಳ, ನಾ ಆಕಿಗೆ ಮುಂದ ಗಂಡ ಆಗವಂತೀನ್ರಿ.
ತೂ ಪಾಪಿ, ಅವಳನ್ನು ನೀ ಮದುವೆ ಆಗಲೇಬೇಡ.
ಆ ಹಂಗ ಹೇಳ್ರಿ ಅಪ್ಪ ಅವ್ರಿಗ.
ಯಾಕ್ರಿ ಅಪ್ಪ?
ಇಲ್ಲಿ ಬಾರ್ಲೆ, ಹೇಳ್ತೀನಿ ನಿನಗ. ಆಕೆ ಒಂದ್ ವರ್ಷನಾಗ ಸತ್ ಹೋತಳಕಿ.
ಅಕ್ಕಿ ಯಾಕೆ ಸೈತಾಳ್ರಿ?
ಅರ ನಾವ್ ಸುಮ್ಮರ್ ಕುಂಡ್ರಲ್ಲೇ, ಆಕಿ ಸಾಯ್ತಾಳ ಈಕಿ ಬಿಡ್ತಾಳ ಅದ್ಯಾಕೆ ಕೇಳ್ತಿ? ನನಗ ನಿನಗ ತಂದು ಪ್ರಶ್ನಿಸಿವ. ಸಮಸ್ತ ಪ್ರಾಣಿಗಳ ಜಾತಕ ಬರೆದು ಮೇಲಕ್ಕೊಂದಿನ ಕರೆಸಿಕೊಳ್ಳೋ ಯಮದೇವರು ನಾನು. ಇಲ್ಲಿ ನಿಂತರ ನಿನಗೆ ಹಚ್ಬಿಡ್ತೀನಿ.
ಅಯ್ಯಪ್ಪ, ಹಿಂಗಿದ್ರ ಹೆಂಗ್ರಿ?
ಆ ದೇವ್ರ ಬಾಯಾಗ ಇಂಥ ಶಬ್ದ ಅಂದಾಗ ಯಾರು ಇರ್ಬೋದು ಅಂತೀನಿ ಇವ್ರು.
ಏ ಯಾಕ ಮಗಳೇ, ಏನು ವಿಚಾರ ಮಾಡ್ಲಾಕತ್ತಿದಿ? ಏನು ವಿಚಾರ ಮಾಡಬೇಡ, ಅವನಿಗೊಂದು ಗತಿ ಕಾಣಿಸ್ಬಿಡ್ತೀನಿ ನಾ.
ಮೇಡಮ್ ಮಾರ, ಈಗ ಶಕ್ತಿ ನಿನ್ನಲ್ಲಿಲ್ಲ.
ಏಯ್ ಸುಮಾರು ಕುಂಡ್ರಲ್ಲೇ, ಹಿಂಗ್ಯಾಕ ಕಲ್ ಕಿಸಿರಿ ಮಾಡ್ತೀರಿ?
ಆಯ್ತಿ ಬಾ ತೋರ್ಸು.
ಏ ಆತೋ ನಿನ್ ಫುಲ್ಲದ
ಏನದ ಫುಲ?
ಫುಲ್ಲ
ಏನ್ ಫುಲ?
ತಾಕತ್ತ ಹೊಡಿ ಒಂದು ಡ್ಯಾನ್ಸ್ ಹೋರಿ.
ಹುಬ್ಬಳ್ಳಿ ಬೋರಿ ಬಂದಿದ ಹಾರ, ಹುಬ್ಬಳ್ಳಿ ಬೋರಿ ಬಂದಿದ ಹಾರಿ, ತಿರುಗಿಸಬೇಡ ನೀ ಮಾರಿ, ಹುಡುಗಿ ತಿರುಗಿಸಬೇಡ ನೀ ಮಾರಿ. ನಿನ್ನ ಮ್ಯಾಲ ಮನಸ್ಸಾಯ್ತು ಬಂದಿದ ಹಾರಿ, ನಿನ್ನ ಮ್ಯಾಲ ಮನಸಾಗಿ ಬಂದೀನಿ ಹವ್ವ, ಹುಚ್ಚಿಡಿಸಿ ಬೇಡ ನೀ ಪೋರಿ. ಏ ಹುಡುಗಿ.
ಮಾಸ್ತರ, ಮೊದಲ ಇದು ಮಹಾರಾಷ್ಟ್ರ ದುದ್ನಿ ಪೀಸ್ ಐತಿ, ಹುಬ್ಬಳ್ಳಿ ಪೋರಿ ಅಲ್ಲ.
ಓಕೆ.
ಇದು
ದುದ್ನಿ ಪೀಸ್.
ಹೌದ.
ಚುಟು ಚುಟು ಅನ್ನತೈತಿ ನನಗ ಚುರು ಚುರು ಮಾಡತೈತಿ.
ಭೀಮಾ
ಚುಟು ಚುಟು ಅನ್ನತೈತಿ ನನಗ ಚುರು ಚುರು ಮಾಡತೈತಿ.
ಏ ಮಾವ.
ಏನ ಹುಡುಗಿ?
ತಡಿ ಮಾಸ್ತರ, ಅವ್ನ್ ಹೇಳ್ತಾನ.
ಹೇಳು, ಏನಾಗತ್ತ ತ್ರಾಸ?
ಚುಟು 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 ಚುಟು.
ಯಾಕೆ ಚುಟ್ ಚುಟ್ ಮಾಡ್ಕೋತಿ? ಇದು ಚುಟ್ ಚುಟ್ ಮಾಡಿದ್ರಿ ಮತ್ತೆ ಹೊಳಿ ಇಲ್ಲಿ.
ಆ.
ಹೊಳಿ ಹೊಳಿ.
ಹೊಳಿ ಇದ್ರ ಏನೈತಿ?
ಏ ಬಾಳ ಕೋಡೇವಿ ಎಲ್ಲ ಹುಡುಗರು.
ಏ ಮಾರಯ್ಯ, ಇಂತ ತಂಡ್ಯಾಗ ತಿಂಡಿ ಎಬ್ಸು ಮಾರಯ್ಯ.
ಏ ತಿಂಡಿ ಎಬ್ಸಕತ್ತಿ.
ಚುಟು ಚುಟು ಅನ್ನತೈತಿ ನನಗ ಚುರು ಚುರು ಮಾಡತೈತಿ. ಚುಟು ಚುಟು ಅನ್ನತೈತಿ ನನಗ ಚುರು ಚುರು ಮಾಡತೈತಿ. ಹೇ ಹುಡುಗಿ, ಏನು ಚಂದ ಈ ನಿನ್ನ ಮೈ ಮಾಟ, ಅಬ್ಬಬ್ಬಬ್ಬಬ್ಬಬ್ಬ, ನಿನ್ನ ಮ್ಯಾಲ ಮನಸಾಗಿ ಬಂದಿನ ತಲೆ ಕೆಟ್ಟ.
ಹೇ ಹುಡುಗಿ ಏನು ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲೆ ಮನಸಾಗಿ ಬಂದಿನ ತಲೆ ಕೆಟ್ಟ. ಚುಟು ಚುಟು ಅನ್ನತೈತಿ ನನಗ ಚುರು ಚುರು ಮಾಡತೈತಿ. ಚುಟು ಚುಟು ಅನ್ನತೈತಿ ನನಗ ಚುರು ಚುರು ಮಾಡತೈತಿ.
ಈ ನಿನ್ನ ಗೆಲ್ಲುವ ಬಣ್ಣದ ಈ ನಿನ್ನ ಗೆಲುವ ಬಣ್ಣದ ಗುಲಗಂಜಿ ಮುತ್ತಾದ ಪರದಿ ಬಾ. ಏ ಹುಡುಗಿ.
ಏನು ಮಾವ?
ಗುಳು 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 ಗುಳು.
ಎಲ್ಲಿ ಎಲ್ಲಿ ಎಲ್ಲಿ?
ಅಲ್ಲೇ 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 ಅಲ್ಲೇ.
ನನಗೇನಾಗತ್ತದ ಹೇಳೆ?
ಏನಲ್ಲಗತ್ತ ಹೇಳು.
ಬಗ ಬಗ ಬಗ.
ಏ, ಆಟ ಕೊಡ್ಲಾಗತ್ತಿ ಹೋ ಮರೇನಿ.
ಎಲ್ಲತ್ ಕೇಳ.
ಹ್ಮ್.
ಆ ನಮ್ಮ ಮಾವ ಅದ ನೋಡು ದೋಸ್ತ, ನೀ ಇಲ್ಲಿದಿ.
ಏ ಹುಲ್ಲ.
ಇವನಿಗೆ ಬಿಡ್ತೀನಿ, ನೀನೇ ಬಾ ಎದ್ದು.
ಹಾ.
ಬಗ ಬಗ ಅನ್ನತೈತಿ, ನನಗ ಚುರು ಚುರು ಮಾಡತೈತಿ. ಬಗ ಅನ್ನತೈತಿ, ಹುಡುಗಿ ಕುಳು ಕುಳ್ಳು ಮಾಡತೈತಿ. ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ.